ಶಿಲೆಗಳು ಸಂಗೀತವ ಹಾಡಿವೆ ಗೆಳೆಯರ ಬಳಗ ಕುಷ್ಟಗಿಯ ತಂಡದಿಂದ ದಿನಾಂಕ ಹತ್ತು ಏಳು ಎರಡು ಸಾವಿರದ ಇಪ್ಪತ್ತೈದು ಗುರುವಾರದಂದು ಶ್ರೀ ಮಹಾವೀರ ಸಾಮಿಲದಲ್ಲಿ ಗುರು ಪೌರ್ಣಿಮಾ ದಿನವನ್ನು ಅರ್ಥಪೂರ್ಣವಾಗಿ ವಿಶಿಷ್ಟವಾಗಿ ಆಚರಿಸಲಾಯಿತು. ಮದ್ದಾನ ಹಿರೇಮಠದ ಶ್ರೀ ಕರಿಬಸವ ಶಿವಾಚಾರ್ಯ ಸ್ವಾಮಿಗಳು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದರು. ಎಂಎಂ ಗೊಣ್ಣಾಗರ ಮುಖ್ಯೋಪಾಧ್ಯಾಯರು ಕಂದಕೂರ್ ಇವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದರು. ಗುರು ಪೌರ್ಣಿಮಾ ಪ್ರಯುಕ್ತ ಶ್ರೀ ರಾಘವೇಂದ್ರ ಸ್ವಾಮಿಗಳ ಭಾವಚಿತ್ರಕ್ಕೆ ಪೂಜೆಯನ್ನು ಸಲ್ಲಿಸಲಾಯಿತು. ರವೀಂದ್ರ ವಾಕಳೆ ಅವರು ಪ್ರಾಸ್ತಾವಿಕ ನುಡಿಗಳನ್ನಾಡಿದರು. ಶಿಲೆಗಳು ಸಂಗೀತವ ಹಾಡಿವೆ ಗೆಳೆಯರ ಬಳಗದ ಅಧ್ಯಕ್ಷರಾದ ಶಾಂತರಾಜ್ ಜೈನ್ ಹಾಗೂ ತಂಡದ ಸದಸ್ಯರು ಗುರುಗಳನ್ನು ಗೌರವಿಸಿ ಸನ್ಮಾನಿಸಿದರು. ಶ್ರೀ ಕರಿಬಸವ ಶಿವಾಚಾರ್ಯರು ಹಾಗೂ ಎಂಎಂ ಗೊಣ್ಣಾಗರ್ ಗುರುಗಳು ಮತ್ತು ಶಾಂತರಾಜ್ ಜೈನ್ ಅವರು ಗುರು ಪೌರ್ಣಿಮೆಯ ಕುರಿತು ಮಾತುಗಳನ್ನಾಡಿದರು. ಭೀಮಸೇನರಾವ್ ಕುಲಕರ್ಣಿ ಇವರು ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಗೀತೆಯನ್ನು ಹಾಡಿದರು. ಈ ಕಾರ್ಯಕ್ರಮದಲ್ಲಿ ಶಿಲೆಗಳು ಸಂಗೀತವ ಹಾಡುವೆ ಗೆಳೆಯರ ಬಳಗದ ವೇದಿಕೆಯ ಸದಸ್ಯರು ಮತ್ತು ಇತರರು ಭಾಗವಹಿಸಿದ್ದರು. ಇದು GM News Kushtagi.
ಸಾನ್ನಿಧ್ಯ ವಹಿಸಿದ ಶ್ರೀ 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 ಕರಿಬಸವ ಮ- ಶಿವಾಚಾರ್ಯ ಮಹಾಸ್ವಾಮಿಗಳವರು ಇವತ್ತು ನಮ್ಮ ಶಿಲೆಗಳು ಸಂಗೀತವ ಹಾಡಿನ ಈ ಒಂದು ವೇದಿಕೆಯಲ್ಲಿ ನಮ್ಮೆಲ್ಲರ ಒಂದು ಕರೆಯ ಮೇರೆಗೆ, ಆತ್ಮೀಯವಾಗಿ ಭಕ್ತರ ಕರೆಯ ಮೇರೆಗೆ ಇವತ್ತು ಆಗಮಿಸಿದ್ದಾರೆ. ಈ ಕಂದಕೂರಿನ ಎಂ ಎನ್ ಗೊಣ್ಣಾಗರ್ ಸರ್ ಅವರು ಕೂಡ ಬಂದಿದ್ದಾರೆ. ದಯವಿಟ್ಟು ಅವರು ಬರಬೇಕು, ವೇದಿಕೆ ಮೇಲೆ ಬರಬೇಕು. ಗುರುವಿನ ಸ್ಥಾನ ಬಹಳ ಮಹತ್ವದ್ದದು. ಅದಕ್ಕೆ ಇವತ್ತು ಗುರುವೈರರನ್ನ ಗೌರವಿಸುವಂತ ಶುಭ ದಿನ. ಆ ಶುಭ ದಿನಕ್ಕೆ ನಾವೆಲ್ಲರೂ ಸಾಕ್ಷಿಯಾಗೋಣ. ಗುರುವಿನ ಸೇವೆ ಸಮಾಜದಲ್ಲಿ ತುಂಬಾ ಇದೆ, ಅದಕ್ಕೆ ಹೇಳೋದಕ್ಕೆ ಶಬ್ದನೇ ಇಲ್ಲ. ಯಾಕಂದ್ರೆ ಗುರು ಇಲ್ಲದ ಮಠ ಅಲ್ಲಂತ, ಹಿರಿಯರಿಲ್ಲದ ಮನಿ ಅಲ್ಲಂತ. ಗುರುವಿಗೂ ಮತ್ತು ಹಿರಿಯರಿಗೆ ಎಷ್ಟೊಂದು ಒಂದು ಅಂತರ ಇದೆ ಅಂತಂದ್ರೆ, ಪ್ರತಿಯೊಂದು ಮನೆಯಲ್ಲಿ ಒಬ್ರು ಹಿರಿಯರಿದ್ರ ಹಿರಿಯರ ಮಾತು ಕೇಳ್ಕೊಂಡು ನಡೆದ್ರೆ ಬಾಳ್ವೆ ಆಗ್ತದೆ. ಆ ಮಠದೊಳಗ ಗುರು ಇದ್ರ, ಆ ಸಮಾಜದೊಳಗ ಗುರು ಇತ್ತಂದ್ರ, ಗುರು ಹೇಳಿದಂಗ ಹೋದ್ರ ಸಮಾಜ ಉದ್ಧಾರ ಆಗುತ್ತೆ. ಆ ನಿಟ್ಟೊಳಗ ಗುರು ಅಷ್ಟೊಂದು ಈ ಒಂದು ಸಮಾಜಕ್ಕೆ ಸಾರ್ಥಕ ಸೇವೆಯನ್ನು ಸಲ್ಲಿಸ್ತಾರ. ಆ ನಿಟ್ಟೊಳಗ ನಮ್ಮ ಆ, ಶಾಂತರಾಜ್ ಜೈನ್ರವರು ಪ ಮುಂಜಾನಿದ್ದ ಇದನ್ನ ತಯಾರಿ ಮಾಡಿದ್ರು. ಗುರು ಪೌರ್ಣಿಮೆ ಐತಿ ಇವತ್ತು, ಏನಾದರೂ ಮಾಡೋಣ ಅಂತೇಳಿ ನಾವೆಲ್ಲರೂ ತೀರ್ಮಾನ ಮಾಡ್ಕೊಂಡಂಗ ಶ್ರೀಗಳನ್ನ ಕರೆಸೋಣ ಮತ್ತು ನಮ್ಮ ಗೊಣ್ಣಾಗರ್ ಸರ್ ಕರೆಸ್ಕೊಂಡು ಅವರಿಗೆ ಏನು ಆ, ಅದು ಒಂದು ಸನ್ಮಾನ ಮಾಡಿ ಗೌರವಿಸೋಣ ಅಂದ್ರೆ ಗುರುವಿಗೆ ಸನ್ಮಾನ ಮಾಡಿದಂಗೆ ಆಗುತ್ತೆ ಅನ್ನೋ ನಿಟ್ಟಿನೊಳಗೆ ನಾವೆಲ್ಲರೂ ತೀರ್ಮಾನ ಮಾಡಿಕೊಂಡ ಹಿನ್ನೆಲೆಯೊಳಗೆ ಇವತ್ತು ಗುರುವಿಗೆ ನಾವು ಗೌರವಿಸುವಂಥ ಕೆಲಸ ಆಗ್ತಾ ಇದೆ. ಅದಕ್ಕೆ ನಮ್ಮೆಲ್ಲ ವೇದಿಕೆಯ ಸದಸ್ಯರು ಗೌರವಿಸುವಂಥ ಕೆಲಸಕ್ಕೆ ಬರಬೇಕು. ಗುರು ಪೌರ್ಣಿಮೆಯ ಶುಭ ದಿನದಂದು, ಶುಭ ಗಳಿಗೆಯಲ್ಲಿ, ಶುಭ ಸಂಜೆಯಲ್ಲಿ ಅವರಿಗೆ ನಮ್ಮ ಶಿಲೆಗಳು.
ಗುರು ಗುರುವಿನ ಹಾಕು ಅವರಿಗೂ ಕೂಡ ಗೌರವವನ್ನು ಕೊಡುವಂತ ಹಿನ್ನೆಲೆಯೊಳಗ ನಮ್ಮ ಸದಸ್ಯರು ಬರ್ರಿ, ವೇದಿಕೆಗೆ ಬರ್ರಿ. ಶಿಲೆಗಳು ಸಂಗೀತವ ಹಾಡುವೆ ಬಳಗದ ವತಿಯಿಂದ ಗೌರವ ಸನ್ಮಾನ.
ಒಂದ್ ಸೆಕೆಂಡ್ ತಡ್ರಿ.
ಗುರು ಪೂರ್ಣಿಮೆ, ಗುರು ವ್ಯಾಸ ಪೂರ್ಣಿಮೆ ಎನ್ನುವಂಥ ಒಂದು ಪರಂಪರೆಯಲ್ಲಿ ಈ ದಿನ ನಮ್ಮ ಕುಷ್ಟಗಿಯ ಶಿಲೆಗಳ ಸಂಗೀತ ಹಾಡಿವೆ ಎನ್ನುವಂಥ, ಶಿಲೆಗಳು ಸಂಗೀತವ ಹಾಡಿವೆ ಗೆಳೆಯರ ಬಳಗದ ವೇದಿಕೆಯ ಈ ವೇದಿಕೆಯ ಮೇಲಿರುವಂಥ ಪರಮ ಪೂಜ್ಯ ಸ್ವಾಮೀಜಿಯವರಿಗೆ ಅಣೆಮಟ್ಟಿ ನಮಸ್ಕಾರಗಳನ್ನು ಹೇಳ್ತಾ, ಈ ಒಂದು ಸಂದರ್ಭದಲ್ಲಿ ಅತ್ಯಂತ ಸರಳ ಒಂದು ವೇದಿಕೆಯ ಮುಂದ್ಗಡೆ ಕುಂತಿರುವಂಥ ಗಣ್ಯ ಮಹನೀಯರಿಗೆ ಮೊಟ್ಟ ಮೊದಲು ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಇದೀಗ ತಾನೇ ನನಗೆ ನಮ್ಮ ಗೋಗಿ ಸರ್ ಒಂದು ಫೋನ್ ಹಚ್ಚಿ ಏಳು ಏಳು ಗಂಟೆ ಆಗಿರ್ಬೋದು, ಸರ್ ನಿಮ್ಮ ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ, ಬರಬೇಕು ಅನ್ನುವಂಥದ್ದು ನನಗೆ ಆಶ್ಚರ್ಯ. ನಾನು ಮುಂಜಾನೆಯಿಂದ ಸಂಜೆ ಇವತ್ತು ಸಾಕಷ್ಟು ನನ್ನ ವಿದ್ಯಾರ್ಥಿಗಳು ನನಗೆ ಒಂದು ಗುರುಪೂರ್ಣಿಮೆಯ ಶುಭಾಶಯಗಳನ್ನು ಕೋರಿದ್ದಾರೆ. ಯಾಕಂದರೆ ಸತತವಾಗಿ ಮೂವತ್ತು ಒಂದು ವರ್ಷ ನಾನು ಸೇವೆಯನ್ನು ಸಲ್ಲಿಸ್ತಾ ಇದ್ದು, ಅದರಲ್ಲಿ ಅತ್ಯಂತ ತೃಪ್ತಿದಾಯಕವಾದಂಥ ಸೇವೆ ನಂದು ಅನ್ನುವಂಥದ್ದು ನನಗೆ ಆತ್ಮತೃಪ್ತಿ ಇದೆ. ಯಾಕಂದರೆ ಬೇರೆ ಉದ್ಯೋಗಗಳಿಗಿಂತ ಈ ಗುರುವಿನ ಸ್ಥಾನ ಅತ್ಯಂತ ಶ್ರೇಷ್ಠವಾದದ್ದು. ಜಗತ್ತಿನೊಳಗ ಏನಾದರೂ ದೇಶ ಅತ್ಯಂತ ಪ್ರಗತಿಯತ್ತ ಒಯ್ತ ಹೋಗ್ತದ ಅಂತಂದರೆ ಅದು ಗುರುವಿನ ಮಾರ್ಗದರ್ಶನದಲ್ಲೇ ಸಾಧ್ಯ ಅಂತ. ಯಾಕಂದರೆ ಗುರು ಅವಾಗ ಹೇಳ್ತಾ ಇದ್ರು, ಆ ಹಿಂದಿನ ಕಾಲದೊಳಗ ಗುರುಗಳು ಕುಂತ್ಕೊಂಡು ಬೋಧನೆ ಮಾಡ್ತಾ ಇದ್ರೆ ನಿಂತ್ಕೊಂಡು ಪಾಠ ಕೇಳ್ತಾ ಇದ್ರು. ಆದರೆ ಇವತ್ತು ಕಾಲ ಬದಲಾದಂತೆ ಗುರುಗಳು ನಿಂತ್ಕೊಂಡು ಪಾಠ ಮಾಡ್ತಾ ಇದ್ದೀವಿ, ವಿದ್ಯಾರ್ಥಿಗಳು ಕುಂತ್ಕೊಂಡು ಕೇಳ್ತಾ ಇದ್ದಾರೆ. ಇನ್ನು ಮುಂದೆ ಮುಂದೆ ಹೋಗ್ತಾರೆ. ಮುಂದೆ ಗುರುಗಳು ಹೆಂಗ್ ಬರ್ತಾರೆ ಅಂತಂದ್ರೆ, ನಮ್ಮದು ಒಂದು ಕಾನ್ಸೆಪ್ಟ್ ಕಾನ್ಸೆಪ್ಟ್ ಇದೆ. ಗುರುಗಳು ಮನೆಯಾಗಿರ್ತಾರ, ಹುಡುಗರು ಕಾರ್ಖಾನೆಗಳೋಗಿರ್ತಾರ, ಮತ್ತು ಇಬ್ಬರಿಗೂ ಒಂದು ಪರೀಕ್ಷೆ ನಡೀತಾ ಇರ್ತದ ನಿರಂತರವಾಗಿ. ಮುಂದೆ ಜಗತ್ತು ಹಿಂಗೆ ನಡೀತದ ಅನ್ನುವಂಥದ್ದು ಒಂದು ಕಾನ್ಸೆಪ್ಟ್ ಇದೆ, ಬರ್ತದೆ. ಯಾಕಂದ್ರೆ ಈಗ ಟೈಮ್ ಇಪ್ಪತ್ನಾಲ್ಕು ಗಂಟೆ ಅಂದ್ರೂ ಯಾರಿಗೂ ಸಾಲ್ತಾ ಇಲ್ಲ. ಈಗ ಹದಿನಾಲ್ಕು ವರ್ಷ ಆದ ನಂತರ ದುಡಿಯೋದಕ್ಕೆ ಹುಮ್ಮಸ್ಸು ಆ ಹುಡುಗರಲ್ಲಿ ಇದೆ. ಈಗ ಕಲಿಯುವ ವಾತಾವರಣದಲ್ಲಿ ಅವ್ರಾಗಲೇ ಅದನ್ನು ತೋರಿಸ್ತಾ ಇದ್ದಾರೆ ನಮಗೆ. ಇವತ್ತು ವರ್ಗಕೋಣೆಯನ್ನು ನಿರ್ವಹಣೆ ನಿರ್ವಹಣೆ ಮಾಡುವಂಥ ಒಂದು ಕೌಶಲ್ಯ ಅಂತ್ಯಂತವರಿಗೆ ಸಾಧ್ಯ ಇಲ್ಲ. ಯಾಕಂದ್ರೆ ಕೇವಲ ಜ್ಞಾನ ಇದ್ರೆ ಮಾತ್ರ ನಾವು ವರ್ಗಕೋಣೆಯನ್ನ ನಿಭಾಯಿಸ್ತೀವಿ ಅನ್ನೋದು ಒಂದು ಸುಳ್ಳಾಗ್ತದೆ ಮಾತು.
ಸ್ಥಾನಕ್ಕೆ ನಾವೆಷ್ಟು ಬೆಲೆ ಕೊಡಬೇಕು, ಏನಿಲ್ಲ ಗುರುವಿನ ಮಹಿಮೆ ಅನ್ನೋದನ್ನು ತುಂಬ ಚೆನ್ನಾಗಿ ಅರ್ಥಪೂರ್ಣವಾಗಿ ಹೇಳಿದರು. ಅದರಂತೆ ನಮ್ಮ ಶಾಂತರಾಜ್ ಯೋಗಿಯವರು ತಮ್ಮ ಅನಿಸಿಕೆಯನ್ನು ವ್ಯಕ್ತಪಡಿಸ್ತಾರೆ. ಈ ಒಂದು ಅಧ್ಯಕ್ಷರವರು ಇಂಥ ಹಲವಾರು ಕಾರ್ಯಕ್ರಮಗಳು ಇಲ್ಲಿ ನಿರಂತರ ನಡೀತಾ ಇರ್ತಾವೆ. ಇವತ್ತಿದು ನಡೀತೆ ಅಂದ್ರೆ ನಾಳೆ ಇನ್ನೊಂದು ಮುಂಜಾನೆ ಅಂದ್ರೆ ತಯಾರು ಮಾಡಿಬಿಡ್ತಾರೆ. ಯಾಕಂದ್ರೆ ಒಳ್ಳೊಳ್ಳೆ ಕಾರ್ಯಕ್ರಮಗಳು ಅಡ್ಡೆ ಅದು. ಇದು ಬರೀ ಕಟ್ಟಿಗೆ ಕಟ್ಟಿಗೆ ಅಡ್ಡೆ ಅಲ್ಲ, ಸತ್ತು ಕಟ್ಟಿಗೆ ಅದಾವ ಅಂತ ಅನ್ಬೋದು. ಆದ್ರೆ ಮಾತಾಡ್ತಾವೆ ಕಟ್ಟಿಗೆ, ಆ ರೀತಿ ಒಂದು ಅಡ್ಡೆ ಮಾಡ್ಯಾರ. ಇವೆಲ್ಲ ಇವು ಶಿಲೆಗಳು, ಕಲ್ಲು ಹಾಡ್ತಾವೆ, ಹಾಡಕ್ಕೆ ಹಚ್ಚಾರ ಅಂತ ಒಂದು ಕೆಲಸ ಇಲ್ಲಿ ನಡೀತ. ಅದಕ್ಕೆ ಇವತ್ತು ಅವರು ಒಂದೆರಡು ಅನಿಸಿಕೆ ವ್ಯಕ್ತಪಡಿಸಿ ಬರ್ರಿ.
ನಾನು ಒಂದು ಸ್ವಲ್ಪ ಏನೋ ಒಂದು ಸಮಾಧಾನ ಇದ್ದಿಲ್ಲ. ಮಧ್ಯಾಹ್ನ ತನಕ ಕುಂತು ನೋಡಿದೆ, ಏನಾರ ಒಂದು ಕಾರ್ಯಕ್ರಮ ಮಾಡಬೇಕು, ಮಹತ್ವದ ದಿನ ಇವತ್ತು, ಒಂದು ಅರ್ಥಪೂರ್ಣ ದಿನವನ್ನಾಗಿ ಮಾಡ್ಬೇಕಂತ ಮಧ್ಯಾಹ್ನ ನಾಲ್ಕೂವರೆ ಐದು ಗಂಟೆ ಮೇಲೆ ತಲೆಯಾಗ ಹೊಳಿತು. ಆಗಿಂದಾಗ ಮತ್ತು ಶ್ರೀಗಳ ನಂಬರ್ ಇದ್ದಿಲ್ಲ, ನಾಗೇ ಹಿರೇಮಠ ಕಡೆ ನಂಬರ್ ತೊಗೊಂಡೆ, ಶ್ರೀಗಳ ಪರ್ಮಿಷನ್ ತೊಗೊಂಡೆ. ನಂತರ ಗುರುಗಳ ಬಗ್ಗೆ ಅವ್ರದ್ದು ನಂಬರ್ ಇದ್ದಿದ್ದಿಲ್ಲ. ಕುಮಾರಸ್ವಾಮಿ ಸರ್ಗೆ ಹೇಳಿದೆ, ಹೆಂಗೆ ನಮಗೊಬ್ಬರು ಗುರುಗಳನ್ನ ಸನ್ಮಾನ ಮಾಡಲಿಕ್ಕಿದೆ ಇವತ್ತು, ಗುರು ಪೂರ್ಣಿಮಾವನ್ನು ಅರ್ಥಪೂರ್ಣವಾಗಿ ಆಚರಿಸ್ಲಿಕ್ಕಿದೆ. Nataraj sir, Kumaraswamy sir, Binnal sir ಇವ್ರನ್ನ ಬಿಟ್ಟು ನೀವೇ ಹೇಳ್ರಿ ಯಾರನ್ನಾರ ಅಂದೆ. ಅವ್ರಿಗೆ ಕೇಳೋದು ಕುಮಾರಸ್ವಾಮಿ ಸರ್ನ ಕೇಳೀನಿ, ಅವ್ರ ಸನ್ಮಾನ ಜಗ್ಗಾಗ್ಯಾವ ಅಂದ್ರೆ ಇಲ್ಲ ಅಂತಾರೆ, ಯಾರು ಹೊಡೆಯವಲ್ರ ಅಂದ್ರೆ. ಮತ್ತೊಬ್ರಿಗೆ ಯಾರಿಗೆ ಕೇಳಿದೆ, ಸರ್ ಇವ್ರ ಹೆಸ್ರು ನಾನೇ ಹೇಳಿದೆ, ಇಲ್ಲ ಕಂದಕೂರಿಗೆ ಅದಾರ ಅಂದೆ. ಮತ್ತು ಇವ್ರಿಗೆ ಕೇಳಿದೆ, ಅವ್ರು ಬರ್ತೀವಿ ಅಂದರು. ಆ ಪ್ರಕಾರವಾಗಿ ನಮ್ಮ ಕರೆಗೆ ಹೋಗೊಟ್ಟು ಬಂದು ಗುರು ಶ್ರೀಗಳು ಮತ್ತು ಶಿಕ್ಷಕರು ಬಂದು ಕಾರ್ಯಕ್ರಮ ಶೋಭೆ ತಂದಿದ್ದಕ್ಕಾಗಿ ಧನ್ಯವಾದಗಳು. ಮೊದಲನೇದಾಗಿ ಇವತ್ತು ಗುರು ಪೂರ್ಣಿಮೆ ಆಚರಿಸ್ತಾ ಇದ್ದೀವಿ. ಎಲ್ಲರೂ ಗುರು ಇಲ್ಲ, ನಾವು ಯಾರೂ ಇವತ್ತಿಲ್ಲೇ ನಿಂತಿಲ್ಲ. ಪಾಕಳೆ ಅವ್ರು ಹೇಳ್ದಕ್ಕಂತ ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ, ಅದು ಹಿರಿಯರ ನಾಣ್ಣುಡಿಯಿಂದ ಹೇಳ್ಕೊಂತ ಬಂದಾರ. ಈಗ ನಮ್ಮ ಗೊನ್ನಾಗರ್ ಸರ್ ಹೇಳ್ದಂಗೆ ಸಾಕಷ್ಟು ಮುಂದುವರೆದಿದೆ ಕಾಲ. ಸಾಕಷ್ಟು ಮುಂದುವರೆದ ಪ್ರಕಾರ ಎಲ್ಲರೂ ತಮ್ಮ ಸಾಕ್ರಟಿಸ್ ತಮ್ಮ ಅಭಿಪ್ರಾಯ ಹೇಳಿದರು, ಸಾಹಿತಿಗಳು ಹೇಳಿದರು, ಚಿಂತಕರು ಹೇಳಿದರು, ಸಾಕಷ್ಟು ಒಳ್ಳೆ ಒಳ್ಳೆ ಗುರುಗಳು ತಮ್ಮದೇ ಆದದ್ದನ್ನು ಹೇಳ್ತಾರೆ. ನಾನು ಒಬ್ಬ ಸಣ್ಣ ಸೇವಕನಾಗಿ ಗುರುವಿಗೆ ಗುಲಾಮನಾಗಿ ನನ್ನ ಒಂದೆರಡು ಅನಿಸಿಕೆ ಹೇಳ್ತೇನೆ. ನಮ್ಮದು ಇವತ್ತು ನಾಳೆ ಎಲ್ಲ ರಾಜಕೀಯ ಇದೆ, ಒಂದು ಒಂದು ಸಿಸ್ಟಮ್ ಇದೆ. ನಮ್ಮದು ಶಿಕ್ಷಣ ವೃತ್ತಿ, ಶಿಕ್ಷಣ ನೀತಿ ಅನ್ನೋದು ಎರಡು ನೂರು ವರ್ಷ ಬ್ರಿಟಿಷ್ ಮಾಡಿದ್ದು ಇನ್ನೂವರೆಗೂ ಅದೇ ಪಠ್ಯಪುಸ್ತಕಗಳು ನಮ್ಮ ದೇಶದಲ್ಲಿ. ಹೌದ್ರಿ ಗುರುಗಳೇ? ಶಿಕ್ಷಣ ನೀತಿ ಬದಲಾವಣೆ ಆಗ್ಲಿಕ್ಕಿದೆ. ಯಾಕೆಂದ್ರೆ ಹೌದ್ರಿ ಗುರುಗಳೇ, ಎರಡ್ನೂರು ವರ್ಷ ಇತಿಹಾಸ, ಎರಡ್ನೂರು ವರ್ಷದ ಶಿಕ್ಷಣ ನೀತಿಯನ್ನು ಜ ಮಕ್ಕಳ ಭವಿಷ್ಯದ ಬಗ್ಗೆ ಶಿಕ್ಷಣ ನೀತಿಯನ್ನು ಬದಲಾವಣೆ ಕೂಗನ್ನು ನಾವು ಎತ್ತಲಿದ್ರೆ ಒಂದು ಮಕ್ಕಳು ಇವತ್ತಿನ ಮೊನ್ನೆ ಎಸ್ ಎಲ್ ಸಿ ರಿಸಲ್ಟ್ ನೋಡಿದ್ರೆ ಎಂಟು ಲಕ್ಷ ವಿದ್ಯಾರ್ಥಿಗಳೊಳಗೆ ಐದು ಲಕ್ಷ ಪಾಸ್ ಆದ್ರೆ ಮೂರು ಲಕ್ಷ ಫೇಲ್ ಆದ್ರೆ, ಪ್ರತಿ ವರ್ಷ ಮೂರ್ ಮೂರು ಲಕ್ಷ ವಿದ್ಯಾರ್ಥಿಗಳು ಮೂವತ್ತೈದು ಮಾರ್ಕ್ಸ್ ತೊಗೊಳ್ಳಾರ್ದ ಫೇಲ್ ಆಗಾಕತ್ತಾರ ಅಂದ್ರೆ ಕಾರಣ ಶಿಕ್ಷಣ ನೀತಿ ಗುರುಗಳದಲ್ಲ. ಒಂದು ಚಿಂತನೆ ಮಾಡ್ಬೇಕು ತಾನೇ ನಾವು ಇವತ್ತು ಗುರು ಪೂರ್ಣಿಮಾ ದಿವಸ. ಅದಕ್ಕೆ ಶಿಕ್ಷಣ ನೀತಿ ಚೈನಾದಲ್ಲಿ ಹೆಂಗಿದೆಪ್ಪ ಅಂದ್ರ L K G U K G ಮಕ್ಕಳನ್ನ ಒಂದು ದೊಡ್ಡ ಗುಡಾನೆ ಬಿಟ್ಬಿಡ್ತಾರ, ಕಲಿಸ್ತೀವಿ ನಾವು ಅಂತ. ಅಲ್ಲಿ ಸಾಕಷ್ಟು ಆಟಿಕೆ ಸಾಮಾನುಗಳನ್ನ ಒಳಗಿತಾರ ಅದ್ರಾಗ. ಆ ಒಬ್ಬ ಯಾವುದೇ ವ್ಯಕ್ತಿ ಯಾವುದೇ ಮಗು ಇರಲಿ ಅದರದಾದ ಒಂದು ವೈಶಿಷ್ಟ್ಯ, ಅದರದಾದ ಶಾಣೆತನ ಅದು ಇರುತ್ತೆ. ಅದಕ್ಕೆ ನಮ್ಮಲ್ಲಿ ಒಂದು ವೈಶಿಷ್ಟ್ಯ, ಒಂದು ಚೇತನ ಇದೆ, ಎಲ್ಲದರಲ್ಲಿ ಒಂದು ಚೇತನ ಇದೆ ನಮ್ಮಲ್ಲಿ. ಆ ಚೇತನ, ಆ ವೈಶಿಷ್ಟ್ಯ ಮಗು ಆ ಸಾಮಾನುಗಳನ್ನು ಹೋಗಿ ತನಗೇನು ಬೇಕು ಅದನ್ನ ಹಿಡಿತೈತೆ. ಅದು ಒಂದು ಹಡಗು ಹಿಡಿತೈತೆ, ಒಂದು ಫ್ಯಾಕ್ಟ್ರಿ ಹಿಡಿತೈತೆ, ಒಂದು ಟ್ರೈನ್ ಹಿಡಿತೈತೆ. ಆ ಮಗುವಿನ ಮನಸ್ಸಲ್ಲಿ ಜಗತ್ತಂದಾಗ ಅದನ್ನು ಕಂಡುಕೊಂಡು ಅದನ್ನು ಫಿಲ್ಟರ್ ಮಾಡ್ತಾರೆ. ಯಾರ್ಯಾರು ಒಬ್ಬ ಬಾಲಿಗೆ ಹೋಗುತ್ತಾ, ಒಬ್ಬ ರಿಂಗಿಗೆ ಹೋಗುತ್ತಾ, ಒಬ್ಬ ಗೋಲಿ ಆಡೋದಕ್ಕೆ ಹೋಗುತ್ತಾ, ಒಂದು ವಿಮಾನಕ್ಕೆ ಹೋಗುತ್ತಾ, ಅವ್ರನ್ನ ಏನು ಆಕ್ಷನ್ ಮಾಡ್ಕೊಂತ ಅಬ್ಸರ್ವೇಷನ್ ಇರ್ತಾವ ಕ್ಯಾಮ್ರಾಗಳು ಅವರು, ಅವನ್ ಮಾಡ್ಕೊಂಡು ಅವ್ನ ಫಿಲ್ಟರ್ ಮಾಡಿ ಅಷ್ಟ್ರಾಗ ಮತ್ತೆ ಹೈಯರ್ ತೋರಿಸ್ತಾರ ಅವ್ರಿಗೆ. ಅದ ಎಜುಕೇಶನ್ನಾಗನ ಕಲಿಸುವಂತ ಹೋಗ್ತಾರ ಅವ್ರನ್ನ. ಇವತ್ತಿಗೆ ನಮಗಿಂತ ನೂರು ಪಟ್ಟು ಮುಂದದ್ರ ಚೈನಾ ದೇಶರು. ಇದನ್ನು ಮಾಡಿ ಐವತ್ತು ವರ್ಷ ಆತವ್ರು. ಗುರುಗಳು ಹಿಂಗ ಇರ್ತಾರ. ಎಂಟು ಲಕ್ಷ ಐವತ್ತು ಸಾವಿರ ವಿದ್ಯಾರ್ಥಿಗಳು ಎಸ್ ಎಲ್ ಸಿ ಎಕ್ಸಾಮ್ ಕೊಟ್ರ ನಾಲ್ಕು ಲಕ್ಷ ಮಂದಿ ಪಾಸ್ ಆಗ್ತಾರೆ. ಮುಂದ್ ವರ್ಷ ನೋಡ್ತಿರ್ಬೇಕು. ಶಿಕ್ಷಣ ಇಲಾಖೆಯಲ್ಲಿ ಎಷ್ಟು ಮಾಸ್ತರ್ ಜನರಿಗೆ ಟಾರ್ಚರ್ ಐತಂತ ಮಕ್ಕಳಿಗೆ ಅಷ್ಟು ಟಾರ್ಚರ್ ಇದೆ ಅವರಿಗೆ.
ಎಲ್ಲ ಹೆಚ್ಚಿಗೆ ಆಗ್ಬೇಕು ನಮಗಂತ ಹೇಳಿ.
ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು ಶಿಲೆಗಳು ಸಂಗೀತವೇ ಹಾಡಿವೆ ಅನ್ನುವ ಎಲ್ಲ ಒಂದು ಗೆಳೆಯರ ಬಳಗದ ವತಿಯಿಂದ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂಥ ಒಳ್ಳೆಯ ಶಿಕ್ಷಕರಾಗಿ ಧರ್ಮದ ಹಾದಿಯೊಳಗೆ, ಧರ್ಮದ ಮಾರ್ಗದೊಳಗೆ ನಡೆಯುವಂಥ ಗೊಣ್ಣಾಗರ್ ಸರ್ ಅವರೇ, ಎಲ್ಲ ಗೆಳೆಯ ಬಳಗದವರೇ, ಆಗಮಿಸಿದಂಥ ಎಲ್ಲ ಶಿಷ್ಯವರ್ಗದವರೇ, ನಿಜವಾಗಲೂ ಕೂಡ ಭಾಳ ಸಂತೋಷ ಆಗ್ತದೆ. ಇವತ್ತು ಶಾಂತರಾಜ್ ಗೋಗಿಯವರು ಮಾಡುವಂಥ ಕಾರ್ಯ ಶಾಶ್ವತವಾಗಿರ್ತಕ್ಕಂಥದ್ದು. ಯಾಕೆಂದರೆ ಎಲ್ಲ ಒಂದು ಶರಣರ ಜಯಂತಿಯಾಗಿರ್ಬೋದು, ಸಂತರ ಜಯಂತಿಯಾಗಿರ್ಬೋದು, ದೇಶಕ್ಕೆ ಹೋರಾಡಿದವರ ಒಂದು ಜಯಂತಿಯಾಗಿರ್ಬೋದು, ವಿಶೇಷವಾಗಿ ಇವತ್ತು ಆ ಬಳಗದ ವತಿಯಿಂದ ಮಾಡುವುದು ನಮ್ಮೆಲ್ಲರಿಗೂ ಭಾಳ ಸಂತೋಷದ ಒಂದು ವಿಚಾರ. ಇವತ್ತು ಗುರು ಪೂರ್ಣಿಮಾ, ಆಷಾಢ ಮಾಸ ಇದು. ಆಷಾಢ ಶುದ್ಧದೊಳಗೆ ಪ್ರಾರಂಭ ಆತಂದರೆ ಅಲ್ಲಿ ಹುಣ್ಣಿಮೆ ಅಂತಕ್ಕಂಥದ್ದು, ಕಡ್ಲಿಗಾರು ಹುಣ್ಣಿಮೆ ಅಂತಕ್ಕಂಥದ್ದು ಬರ್ತಾ ಇದೆ. ಅಲ್ಲಿ ಗುರುವಿನ ಒಂದು ಹಬ್ಬ, ಗುರುವಿನ ಒಂದು ಹುಣ್ಣಿಮೆ. ಗುರು ಅಂದರೆ ಯಾರು? ಗುರು ಅಂತಕ್ಕಂಥದ್ದು ಅಂದರೆ ಅದರ ಅರ್ಥ ಏನು? ಅದು ನಾವು ಮುಖ್ಯವಾಗಿ ತಿಳಿದುಕೊಳ್ಳಬೇಕು. ಗು ಅಂದರೆ ಕತ್ತಲೆ, ಗು ಅಂದರೆ ಕತ್ತಲೆ, ರು ಅಂದರೆ ಬೆಳಕು. ಗು ಅಂದರೆ ಕತ್ತಲೆ, ರು ಅಂದರೆ ಬೆಳಕು. ಯಾರು ಕತ್ತಲೆಯನ್ನು ಉಗುಳಾಡಿಸಿ ಬೆಳಕನ್ನು ನೀಡುವಂಥ ಕೆಲಸ ಯಾರು ಮಾಡ್ತಾರೆ ಅವರು ನಿಜವಾದ ಗುರುಗಳು ಅಂತಕ್ಕಂಥದ್ದು ನಾವು ಅರ್ಥೈಸಿಕೊಳ್ಳೋದು. ಹಾಡಿ ಹಾಡಿ ರಾಗ ಬಂತಂತ, ಉಳಿ ಉಳಿ ರೋಗ ಬಂತಂತ.
ಇವತ್ತಿನ ದಿನಮಾನದಲ್ಲಿ ಏನಾಗ್ಬಿಟ್ಟಿದೆ, ಗುರು ಶಿಷ್ಯರ ಸಂಬಂಧ ಬಹಳಷ್ಟು ಕಡಿಮೆ ಆಗ್ಯಾವ. ಇವತ್ತು ಶಿಕ್ಷಕರು ಅಂದ್ರೆ ಅವಾಗಿನ ದಿನಮಾನದಲ್ಲಿ ಹೆದರ್ತಿದ್ರು, ನಮ್ಮ ಸರ್ ಬರ್ತಾರ ಅಂತ ಮಗ್ಲಾಸಿ ಹೋಗ್ತಿದ್ರು, ಗುರುಗಳು ಬರ್ತಾರ ಅಂತ ದೂರಿಂಬಾಗಾಸಿ ಹೋಗ್ತಿದ್ರು. ಈಗ ಎಲ್ಲರೂ ಎದ್ರ ಬೆದ್ರ ಅವ್ರೇನು ಮಾಡ್ತಾರೆ ಇವ್ರೇನು ಮಾಡ್ತಾರೆ, ಇಂಥ ಭಾವನೆಗಳು ನಮ್ಮಲ್ಲಿ ಮೂಡಿಬಿಟ್ಟಾವ. ಆಗಿನ ದಿನಮಾನದ ತಕ್ಕಂಥ ಗುರುವು ನಮ್ಮ ಸರ್ ಬರ್ತಾರ ಅಂದ್ರೆ ನಾವು ಭಯಭೀತರಾಗಿ ನಾವು ನಡ್ಕೊಳುವಂಥ ಸಂಸ್ಕಾರ ನಮ್ಮಲ್ಲಿತ್ತು. ಎಷ್ಟೇ ಆಗಬಾರ್ದು, ಇದಕ್ಕಿಂತ ಹೆಚ್ಚಿಗೆ ಈ ನಮ್ಮ ಕುಷ್ಟಗಿ ಪಟ್ಟಣದ ಅದ್ಭ ಅದ್ಭುತವಾಗಿರುವಂಥ ಕಾರ್ಯಕ್ರಮವನ್ನು ಇದು ಮಾಡುವ ಮಾಡಲಿಕ್ಕೆ ಇದು ಪ್ರೇರಣೆ ಅಂತಕ್ಕಂಥದ್ದು ನಮಗೆ ಮನಸ್ಸಿಗೆ ಬರ್ತಾ ಇದೆ. ಯಾಕಂದ್ರೆ ಇದು ಪ್ರೇ ಪ್ರೇರಣೆ ಇದೆ. ಯಾಕಂದ್ರೆ ಇದನ್ನು ನೋಡಿ ಎಲ್ಲ ಒಂದು ಸಂಘಟಕರು, ನಮ್ಮ ತಾಲೂಕಿನಲ್ಲಿರ್ತಕ್ಕಂಥ, ನಮ್ಮ ನಗರದಲ್ಲಿರ್ತಕ್ಕಂಥ ಎಲ್ಲ ಸಂಘಟಕರು ಇವತ್ತು ಗುರುಪೂರ್ಣೆ ಮಾಡಿದಾಗ ಮಾತ್ರ, ಗುರು ಅಂದ್ರೆ ಜ್ಯೋತಿ ಇದ್ದಂಗೆ, ಅದಕ್ಕೆ ಯಾವುದೂ ಭೇದ ಭಾವ ಅಂತಕ್ಕಂಥ ಆ ಜ್ಯೋತಿಗೆ ಇರಂಗಿಲ್ಲ. ಆ ಜ್ಯೋತಿ ಅಂದರೆ ಬೆಳಕು, ಎಲ್ಲರಿಗೂ ಬೆಳಕನ್ನು ನೀಡುವಂತಹ ಆ ಗುರುವಿನ ಒಂದು ಪೂರ್ಣಿಮಾ ನಮ್ಮ ನಿಮ್ಮೆಲ್ಲರಿಗೂ ದೊರಕಲಿ. ನಾವು ಕೂಡ ಇವತ್ತು ಗುರುವಿನ ಒಂದು ಗದ್ದಿಗೆ ಅಭಿಷೇಕ ಮಾಡಿ, ಗುರುವಿಗೆ ಒಂದು ಮಾಲಾರ್ಪಣೆಯನ್ನು ಮಾಡಿ, ಆತನಿಗೆ ನಾವು ಸಮರ್ಪಣೆಯನ್ನು ಮಾಡುವಂಥ ಕೆಲಸ ಮಾಡ್ತೀವಿ. ಅದಕ್ಕೆ ದೀಕ್ಷಾಗುರು, ಮೋಕ್ಷಾಗುರು, ಶಿಕ್ಷಾಗುರು ಅಂತ ಹೇಳ್ತಾರೆ. ಇವತ್ತು ಎಲ್ಲ ನಮ್ಮ ಮೊದಲಿಗೆ ತಾಯಿ ಗುರು, ಆಮೇಲೆ ಸಂಸ್ಕಾರ ಕೊಡ್ತಕ್ಕಂಥ ಗುರು, ಆಮ್ಯಾಗ ಶಿಕ್ಷಣ ಕೊಡ್ತಕ್ಕಂಥ ಗುರು, ಇವೇನದಲ್ಲ, ಇವು ಇದ್ದಾಗ ಮಾತ್ರ ನಮ್ಮ ಜೀವನ, ನಮ್ಮ ಬದುಕು ಸಾರ್ಥಕ ಆಗಲಿಕ್ಕೆ ಸಾಧ್ಯ ಐತೆ. ಇವತ್ತು ಹಂಗೆ ನಮ್ಮ ಗುಣ್ಣಾಗರ ಸರ್ ಅವರು ಭಾಳ ಸುಂದರವಾಗಿರ್ತಕ್ಕಂಥ ಮಾತುಗಳನ್ನು ಹಾಡಿದ್ದು ನೋಡಿದಾಗ ನಿಜವಾಗ್ಲೂ ಕೂಡ ಅವ್ರ ಮಾತು ನಾವು ಕೇಳಿದ್ದಿಲ್ಲ. ಯಾಕೆಂದರೆ ಒಬ್ಬರು ಶಿಕ್ಷಕರು ಇಷ್ಟು ಒಂದು ಸರಳ ರೀತಿಯಿಂದ ಅವರು ಮಾತಾಡಿದ್ದು ಬಹಳಷ್ಟು ಮನಮುಟ್ಟುವಂತೆ ಮಾತಾಡಿದರು. ಅದರಂತೆ ನಮ್ಮ ಗೋಗಿಯವರು ಬಹಳ, ಯಾಕಂದರೆ ಇದ್ರ ಬಗ್ಗೆ ಬಹಳ ಸುಂದರವಾಗಿರ್ತಕ್ಕಂಥ ಮಾತುಗಳನ್ನು, ಹರಮುನಿದರೆ ಗುರು ಕಾಯವನು, ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕುತಿ ಅಂತ ಹೇಳ್ತಾರೆ. ಗುರುವಿನ ಸೇವೆಯನ್ನು, ಗುರುವಿನಲ್ಲಿ ಭಕ್ತಿ, ಶ್ರದ್ಧೆ, ವಿಶ್ವಾಸವನ್ನಿಟ್ಟಾಗ ಮಾತ್ರ ನಮ್ಮ ಜೀವನ, ನಮ್ಮ ಬದುಕು ಸುಂದರ ಆಗ್ತದೆ ಅಂತಕ್ಕಂಥ ಮಾತನ್ನು ಹೇಳಿದರು. ಅದಂತೆ ನಮ್ಮ ಹಿರೇಮಠ ಸರ್ ಪ್ರತಿ ವರ್ಷ ಬಂದು ಮಠಕ್ಕೆ ಬರ್ತಿದ್ರು. ಮಠಕ್ಕೆ ಬಂದು ಗುರುವಿಗೆ ಒಂದು ಸತ್ಕಾರವನ್ನು ಮಾಡುವಂಥ ಕಾರ್ಯ. ಯಾಕಂದ್ರೆ ಅವರಲ್ಲಿ ಭಕ್ತಿ ಅಂತಕ್ಕಂಥದ್ದು, ಶ್ರದ್ಧೆ ಅಂತಕ್ಕಂಥದ್ದು, ಎಲ್ಲಿ ಒಂದು ಭಕ್ತಿ, ಶ್ರದ್ಧೆ, ವಿಶ್ವಾಸ ಐತೆ ಅಲ್ಲಿ ಭಗವಂತ ನಂಬಿ ಕರೆದ್ರೆ ಎನ್ನೇ ಶಿವ ಅಂತ ಎಲ್ಲಿ ನಂಬಿಕೆ ಭಕ್ತಿ ಅಂತಕ್ಕಂಥದ್ದು ಅಲ್ಲೇ ನೀವೇನು ಕರೆಯೋದು ಬೇಕಾಗಿಲ್ಲ, ನಿಮಗೆ ಬಂದು ಆಶೀರ್ವಾದವನ್ನು ಮಾಡುವಂಥ ಕೆಲಸವನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಯಾಕಂದರೆ ಈಗ ನೋಡಿ, ನೀವು ಎಲ್ಲಾರು ಗೋಗಿಯವ್ರ ಮೇಲೆ ಭಾಳ ಪ್ರೀತಿ ಇದ್ರಿ. ಇವತ್ತು ನಮ್ಮ ಬಾಕ್ಳೆಯವರಾಗಿರ್ಬೋದು, ನಾಗರಾಜ್ ಆಗಿರ್ಬೋದು, ಎಲ್ಲರೂ. ಯಾಕಂದರೆ ಎಲ್ಲಿ ಪ್ರೀತಿ ವಿಶ್ವಾಸ ಇದೆ ಅಲ್ಲಿ ಹೋಗ್ಬೇಕಪ್ಪ ಅಂತಕ್ಕಂಥ ಭಾವನೆ ನಮ್ಮಲ್ಲಿ ಬರ್ತೈತೆ. ಇವತ್ತು ನಾವೆಲ್ಲ ಇಲ್ಲಿ ಬರಬೇಕಾದ್ರೆ ಇವತ್ತು ಅವ್ರು ಬಂದು ಮಠಕ್ಕೆ ಕೇಳಿಲ್ಲ, ಇಲ್ಲಿ ಹೇಳಿಲ್ಲ. ಗುರು ಕರೆದ್ರೆ ಸಾಕು, ಭಕ್ತ ಕರೆದ್ರೆ ಸಾಕು, ಪ್ರೀತಿಯಿಂದ ಹೋಗಿ ಅದು ಆಶೀರ್ವಾದವನ್ನು ಮಾಡುವಂಥ ಕೆಲಸ ಗುರುವಿನ ಧರ್ಮ ಅಂತಕ್ಕಂಥದ್ದು ನಾವು ತಿಳ್ಕೋಬೇಕಾಗ್ತದೆ. ಹಾಗೆ ನಮ್ಮ ಬಾಕ್ಳೆಯವರು ಕೂಡ ಬಹಳ ಸುಂದರವಾಗಿ ನಿರೂಪಣೆಯನ್ನು ಮಾಡಿದರು. ಯಾಕಂದರೆ ಇವತ್ತಲ್ಲ ನಿನ್ನೆಲ್ಲ, ಅಂದಿನಿಂದ ಇಂದಿನವರೆಗೂ ನೋಡಿದರೂ ಕೂಡ ಅವರು ಯಾವತ್ತಿಗೂ ಕೂಡ ಒಂದು ಒಳ್ಳೆಯ ರೀತಿಯಿಂದ ಜೀವನ ತಮ್ಮ ಬದುಕನ್ನು ರೂಪಿಸಿಕೊಂಡು ಹೋಗುವಂಥ ನಮ್ಮ ಬಾಕ್ಳೆ ಸಾಹೇಬರು ಕೂಡ ಬಹಳ ಸುಂದರವಾಗಿ ಮಾತಾಡಿದ್ದಾರೆ. ಅದರ ಜೊತೆಗೆ ಇವತ್ತು ನಮ್ಮ ಚಂದ್ರು ಆಗಿರ್ಬೋದು, ನಾಗರಾಜ್ ಆಗಿರ್ಬೋದು, ನಮ್ಮ ಸರ್ ಆಗಿರ್ಬೋದು, ಇವತ್ತು ಹಲವಾರು ಎಲ್ಲರೂ ಕೂಡಿ ಈ ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡಿದಿರಿ. ಮುಂದಿನ ದಿನಮಾನದಲ್ಲಿ ಇದನ್ನು ಅದ್ಭುತವಾಗಿರುವಂಥ ಕಾರ್ಯಕ್ರಮವನ್ನು ನಾವು ನೀವೆಲ್ಲರೂ ಕೂಡಿ ಮಾಡೋಣ ಅಂತಕ್ಕಂಥ ಒಂದು ಮಾತನ್ನು ಈ ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೂ ಹೃದಯ ತುಂಬಿ ಆಶೀರ್ವದಿಸಿ ಎಲ್ಲರಿಗೂ ಗುರುಪೂರ್ಣಿಮೆಯ ಶುಭಾಶಯಗಳನ್ನು ಈ ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೂ ಆಶಿಸುತ್ತೇನೆ ಅಂತಕ್ಕಂಥ ಮಾತನ್ನು ಹೇಳಿ ನನ್ನೆರಡು ಮಾತುಗಳಿಗೆ ವಿರಾಮ ಕೊಡ್ತಾ ಇದ್ದೀನಿ.
ಹೇಳಿದ್ರಂದ್ರೆ ಗುರುಗಳು ಏನಾದ್ರೂ ಇರಲಿ, ಗುರುಗಳ ಮಾತು ಕೇಳಕ್ಕೆ ಬಹಳ ನಮ್ಗೆ ಆನಂದ. ಕಡಿ ಕಡಿಗೆ ಒಂದು ಕತೆ ಹೇಳ್ಬಿಡ್ತಾರೆ ಅವ್ರು ಗುರು, ಅದು ಅದು ಅದ ಉಳಿತೈತಿ ನಮ್ಮ ಮನಸ್ಸಿಗೆ, ಎಲ್ಲ ಬಿಡುತ್ತೆ, ಅದ ಉಳಿತೈತಿ ಅಂತ ಒಂದು ನೈಜವಾದ ಕತೆ ಅದು. ಗುರು ಶಿಷ್ಯನ ಸಂಬಂಧ ಹೆಂಗದ ಅನ್ನೋದು ಭಾಳ ಅದ್ಭುತ. ಯಾಕಂದ್ರೆ ಆ ಕತೆಯೊಳಗೆ ನಾವು ಹೆಂಗಿರ್ಬೇಕು ಅನ್ನೋದನ್ನ ಅವ್ರ ಗುರುಗಳು ಬಹಳ ಅರ್ಥಪೂರ್ಣವಾಗಿ ಹೇಳಿದರು. ಅದಕ್ಕೆ ಗುರುಗಳ ಮಾತು ಕೇಳೋದಕ್ಕೆ ನಾವು ನೀವೆಲ್ಲರೂ ಏನು ಇವತ್ತೇನು ಕುಂತೀವಲ್ಲ, ಈ ಒಂದು ಸಮಯ ಭಾಳ ಅಮೂಲ್ಯವಾದ ಸಮಯ, ಭಾಳ ಧನ್ಯತಾ ಭಾವದಿಂದ ನಾವೆಲ್ಲರೂ ಅದೀವಿ. ಅದೇ ಅದೇ ರೀತಿ ಇವತ್ತು ನಮ್ಮ ಶಾಂತರಾಜ್ ಗೋಗಿ ಅವರು ಪುತ್ರ ಸನ್ಮತ್ ಗೋಗಿ ಅವರು ಬಂದು ಗುರುವಿನ ಗುರು ಕಾಣಿಕೆಯನ್ನು ಕೊಡೋ ಮೂಲಕ ಇವು ಗುರು ಪೂರ್ಣಿಮೆಯನ್ನು ಪರಿಪೂರ್ಣ ಆಗ್ತದೆ. ಅಲ್ಲ, ಅದು ಅವಾಗ ಪರಿಪೂರ್ಣ ಆಗ್ತದೆ.
ಆ.
ಗುರುವಿನ ಗುಲಾಮ ತನಕ ದೊರೆಯದಣ್ಣ ಮುಕುತಿ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಪರಿಪರಿ ಶಾಸ್ತ್ರವ ನೋದಿದರೇನು, ಪರಿಪರಿ ಶಾಸ್ತ್ರವ ನೋದಿದರೇನು, ವ್ಯರ್ಥವಾಯಿತು ಭಕುತಿ, ದೊರೆಯದಣ್ಣ ಮುಕುತಿ, ದೊರೆಯದಣ್ಣ ಮುಕುತಿ. ಆರು ಶಾಸ್ತ್ರವ ಓದಿದರೇನು, ನೂರು ಪುರಾಣವ ಮುಗಿಸಿದರೇನು. ಆರು ಶಾಸ್ತ್ರಗಳ ಓದಿದರೇನು, ನೂರಾರು ಪುರಾಣವ ಮುಗಿಸಿದರೇನು. ಸಾರನ್ಯಾಯ ಕತೆ ಹೇಳಿದರೇನು, ಸಾರನ್ಯಾಯ ಕತೆ ಹೇಳಿದರೇನು, ಧೀರನಾಗಿದ್ದ ಬೇಳಿದರೇನು, ದೊರೆಯದಣ್ಣ ಮುಕುತಿ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ, ದೊರೆಯದಣ್ಣ ಮುಕುತಿ. ಕೊರಳುಳು ಮಾಲೆಯ ಧರಿಸಿದರೇನು, ಬೆರಳುಳು ಜಪಮಣಿ ಎಣಿಸಿದರೇನು. ಕೊರಳುಳು ಮಾಲೆಯ ಧರಿಸಿದರೇನು, ಬೆರಳುಳು ಜಪಮಣಿ ಎಣಿಸಿದರೇನು. ಮರುಳನಂತೆ ತಾ ಶರೀರಕ್ಕೆ ಬೂದಿಯ, ಮರುಳನಂತೆ ತಾ ಶರೀರಕ್ಕೆ ಬೂದಿಯ ಒರೆಸಿಕೊಂಡು ತಾ ತಿರುಗಿದರೇನು, ದೊರೆಯದಣ್ಣ ಮುಕುತಿ, ದೊರೆಯದಣ್ಣ ಮುಕುತಿ.
ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ, ದೊರೆಯದಣ್ಣ ಮುಕುತಿ. ನಾರಿಯ ಭೋಗ ಅಳಿಸಿದರೇನು, ಶರೀರದ ಸುಖವ ಬಿಡಿಸಿದರೇನು?